ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದನ್ನು ನೀವು ಜೋಕು ಅಂತ ಪರಿಗಣಿಸಬಾರದು. ಪ್ರಾರಂಭದಲ್ಲಿಯೇ ಡಿಸ್ಕ್ಲೇಮರ್ ಹೇಳಿಬಿಡ್ತೇನೆ. ಆಸಿಮ್ ಮುನೀರ್ ಮೊನ್ನೆ ಕರಾಚಿಯ ನೇವಲ್ ಅಕಾಡೆಮಿನಲ್ಲಿ ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ದಾನೆ. ಏನಂತ ಹೇಳಿದ್ದಾನೆ? ಭಾರತ ಏನಾದರೂ ನಮ್ಮ ಮೇಲೆ ಮತ್ತೆ ದಾಳಿ ಮಾಡಿದ್ದೇ ಆದರೆ ನಾವು ಈ ಬಾರಿ ಅವ್ರಿಗೆ ಸರಿಯಾದಂಥ ಪ್ರತ್ಯುತ್ತರವನ್ನು ಕೊಡ್ತೇವೆ, ಸರಿಯಾದ ಎದುರೇಟನ್ನು ಕೊಡ್ತೀವಿ. ಭಾರತ ನಮ್ಮ ದೇಶದ ಒಳಗಡೆ ಉದ್ವಿಗ್ನತೆಯನ್ನು, ಪ್ರಾದೇಶಿಕ ಉದ್ವಿಗ್ನತೆಯನ್ನು ಜಾಸ್ತಿ ಮಾಡ್ತಾ ಇದೆ. ನಾವು ಘನತೆ ಗಾಂಭೀರ್ಯದಿಂದ ಸಂಯಮದಿಂದ ಇದ್ದೀವಿ, ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಭಾರತದ ಮೇಲೆ ಆಕ್ರಮಣ ಮಾಡಿಬಿಡ್ತಿದ್ವಿ ಅಂತ ಹೇಳಿದ್ದಾನೆ. ಎಷ್ಟರ ಮಟ್ಟಿಗೆ ಇದು ಜನರಿಗೆ ಅರ್ಥ ಆಗತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಆತ ಹೇಳಿದ ಒಂದು ಮಾತುಗಳೂ ಕೂಡ ಸಾಮಯಿಕವಾಗಿಲ್ಲ, ಸಕಾಲಿಕವಾಗಿಲ್ಲ, ಮತ್ತು ಅವು ಅರ್ಥಪೂರ್ಣವಾಗಿಲ್ಲ. ಪಾಕಿಸ್ತಾನದ ಒಳಗಡೆ ನಡೀತಾ ಇರುವಂಥ ಉದ್ವಿಗ್ನತೆ ಇದೆಯಲ್ಲ, ಉದಾಹರಣೆಗೆ ಮೊನ್ನೆ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನವರು ಪಾಕಿಸ್ತಾನ ಆರ್ಮಿಯ ಕಾನ್ವಾಯ್ ಮೇಲೆ ದಾಳಿಯನ್ನು ಮಾಡಿದರು. ಸುಮಾರು 13 ಜನ ಸೈನಿಕರು ಸತ್ತೋದರು, ಒಂದು 12 ಜನ ತೀವ್ರವಾದ ಗಾಯಾಳುಗಳಾದರು, ಒಂದಷ್ಟು ಜನ ಸಾಮಾನ್ಯ ಜನತೆಯ ಸಾವಾಯಿತು. ಇದನ್ನು ಮಾಡಿದ್ದು ತಹರೀಕೆ ತಾಲಿಬಾನ್ ಪಾಕಿಸ್ತಾನ ಎನ್ನುವಂಥ ಉಗ್ರಗಾಮಿ ಸಂಘಟನೆ. ಭಾರತ ಇದಕ್ಕೆ ಕುಮ್ಮಕ್ಕು ಕೊಡತ್ತೆ ಅಂತ ಅವ್ರು ತಿಳ್ಕೊತಾರೆ, ಅಥವಾ ಆ ರೀತಿ ಅವ್ರು ಹೇಳ್ತಾರೆ. ಇನ್ನೊಂದು ಲಿಬರೇಷನ್ ಆರ್ಮಿ ಇದೆ ಅಲ್ಲಿ. ಆ ಲಿಬರೇಷನ್ ಆರ್ಮಿ ನಿರಂತರವಾಗಿ ಈ ರೀತಿಯಾದಂಥ ಕೆಲಸ ಮಾಡ್ತದೆ. ಬಲೂಚ್ದು BLA ಅಂತ ಕರೀತಾರೆ. ಬಲೂಚ್ ಲಿಬರೇಷನ್ ಆರ್ಮಿ ಅವರು ಇದ್ದಾರೆ ಅಂತ ಹೇಳಿದರೆ ಅಲ್ಲಿ ಸೈನಿಕರು ಸಮವಸ್ತ್ರವನ್ನು ಧರಿಸ್ಕೊಳ್ಳಿಕ್ಕೆ ಹೆದರ್ತಾರೆ. ಅಂಥದ್ದೊಂದು ವಾತಾವರಣವನ್ನು, ಅಂಥ ಒಂದು ಭಯವನ್ನು ಅವರು ಸೃಷ್ಟಿಸಿ ಇಟ್ಟಿದ್ದಾರೆ. ಭಾರತ ಅದಕ್ಕೆ ಕುಮ್ಮಕ್ಕು ಕೊಡತ್ತೆ ಅಂತ ಇವರು ವೈಶ್ವಿಕ ಮಟ್ಟದಲ್ಲಿ ನರೇಟಿವನ್ನು ಸೃಷ್ಟಿ ಮಾಡೋ ಪ್ರಯತ್ನ ಮಾಡ್ತಾರೆ. ನೋಡಿದರೆ ಇವರು ಸ್ವತಃ ಯಾವ ಮರ್ಕಜ್ಗಳು ಸಂಪೂರ್ಣವಾಗಿ ಧ್ವಂಸವಾಗಿ ಹೋದವು ಭಾರತದ ದಾಳಿಯಿಂದ, ಅದನ್ನು ರಿಪೇರಿ ಮಾಡುವ ಕೆಲಸದಲ್ಲಿ ಆಸಿಮ್ ಮುನೀರ್ ನಿರತನಾಗಿದ್ದಾನೆ. ಈ ಬಾರಿ ಒಂದು ಹೊಸ ಸ್ಕೆಚ್ ಹಾಕಿ ನೀವು ಶಾಣ್ಯತನ ಮಾಡಿ. ಏನು, ಈ ಮರ್ಕಜ್ಗಳನ್ನು ಜನನಿಬಿಡ ಪ್ರದೇಶದಲ್ಲಿದ್ದದ್ದನ್ನು ತಗೊಂಡು ಹೋಗಿ ಕಾಡಿನ ಮಧ್ಯೆ ಸುತ್ತಮುತ್ತ ಗಿಡಗಂಟೆಗಳಿರುವುದರ ಮಧ್ಯೆ ಇಂಥ ಮರ್ಕಜ್ಗಳನ್ನು ಮಾಡಿಬಿಡೋದು. ಅವಾಗೇನಾಗತ್ತೆ, ನಮ್ಮ ರ್ಯಾಡಾರ್ ಒಳಗಡೆ ಅವ್ರು ಬೀಳೋದಿಲ್ಲ, ಗೊತ್ತಾಗಲ್ಲ ನಮಗೆ. ತನ್ನ ಮೂಲಕ ಈ ಉಗ್ರಗಾಮಿಗಳು ತಪ್ಪಿಸ್ಕೋಬಹುದು ಅನ್ನೋದು ಇವ್ರ ಲೆಕ್ಕಾಚಾರ. ಈಗ ಯಾವುದು ಧ್ವಂಸ ಆಗಿದೆಯೋ ಅದನ್ನು ರಿಪೇರಿ ಮಾಡೋದು, ಬೇರೆ ಕ್ಯಾಂಪ್ಗಳನ್ನು ದಟ್ಟ ಕಾಡಿನ ಮಧ್ಯೆ ಮಾಡೋದು, ಮಾಡಿ ಅದು ಯಾರ ಕಣ್ಣಿಗೆ ಬೀಳಲಾರ್ದಂಗೆ ಕದ್ದು ವ್ಯವಹಾರವನ್ನು ಮಾಡೋದು. ನೋಡಿ, ಈತನ ಸರ್ಕಾರ, ಪಾಕಿಸ್ತಾನದ ಸರ್ಕಾರ ಉಗ್ರತೆಗೆ ಈ ರೀತಿಯಾದಂಥ ಇಂಬು ಕೊಡುವ ಕೆಲಸವನ್ನು ಮಾಡ್ತದೆ. ಈತ ನೇವಲ್ ಅಕಾಡೆಮಿನಲ್ಲಿ ಭಾಷಣ ಮಾಡ್ತಾ ಇರ್ತಾನೆ, ಪ್ರಾದೇಶಿಕ ಉದ್ವಿಗ್ನತೆಯನ್ನು ಭಾರತ ಹೆಚ್ಚು ಮಾಡುತ್ತೆ, ನಾವು ಅವ್ರ ಮೇಲೆ ದಾಳಿ ಮಾಡ್ತೀವಿ ಅಂತ. ಆಪರೇಷನ್ ಸಿಂಧೂರ್ ನಡೆದಾಗ ಈ ಮನುಷ್ಯ ಎಲ್ಲಿದ್ದ? ಆಪರೇಷನ್ ಸಿಂಧೂರ್ ನಡೆದ ಸಂಪೂರ್ಣ ಅವಧಿಯಲ್ಲಿ ಈತನ ಒಂದೇ ಒಂದು ಹೇಳಿಕೆ ನಿಮ್ಗೆ ಎಲ್ಲಿಯೂ ಕಾಣಿಸ್ಲಿಲ್ಲ. ಈತನ ಎಲ್ಲೇ ಒಂದೇ ಒಂದು ಕಡೆ ಚಲನವಲನ ಎಲ್ಲೂ ನಿಮ್ಗೆ ಕಾಣಲಿಲ್ಲ. ಈತ ಒಳಗಡೆ ಹೋಗಿ ಉತ್ತರ ಭೂಪ ಬಂಕರ್ ಒಳಗಡೆ ಅಡಿಕೊಂಡು ಕೂತಿದ್ದ. ಹೇಗೆ ಈಗ ಅಲ್ಲಿ ಅಯಾತುಲ್ಲಾ ಖೊಮೇನಿ ಅಡಿಕೊಂಡು ಕೂತಿದ್ದಾನೋ ಅದೇ ರೀತಿ ಈತ ಅಡಿಕೊಂಡು ಕೂತಿದ್ದ. ಅದಾಗಿ 3-4 ದಿವಸ ಆದಮೇಲೆ ಒಂದೊಂದಾಗಿ ಹೇಳಿಕೆಗಳು ಬರಲಿಕ್ಕೆ ಶುರುವಾಗ್ತವೆ. ಅದು ಕೂಡ ಈತನದಲ್ಲ, ಈತನ ಸರ್ಕಾರದಲ್ಲಿರುವಂಥ ರಕ್ಷಣಾ ಸಚಿವ, ಈತನ ಸರ್ಕಾರದಲ್ಲಿರುವ ಪ್ರಧಾನಿ ಹೇಳಿಕೆ ಕೊಡ್ತಾರೆ ವಿನ ಈತ ತುಟಿ ಪಿಟಕ್ಕೆ ಕಾಣಲಿಲ್ಲ. ಈಗ ಹೇಳ್ತಾನೆ ನಾವು ಯುದ್ಧಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ತಾನೆ. ಈಗೇನು 2.0 ಇದೆಯಲ್ಲ, ಆಪರೇಷನ್ ಸಿಂಧೂರ್ 2.0, ಅದು ಜುಲೈ ಆಗಸ್ಟ್ ಸುಮಾರಿಗೆ ಆಗತ್ತೆ ಅನ್ನುವಂಥ ನಿರೀಕ್ಷೆಗಳಿದ್ದಾವೆ. ಏಕೆಂದರೆ ಇವರ ಉಪಟಳ ಒಂದಿಲ್ಲ ಒಂದು ದಿವಸ ಮಾಡೋದು, ಇವರಂತೂ ಸುಮ್ಮನೆ ಇರೋ ಜಾಯಮಾನ ಅಲ್ವೇ ಅಲ್ಲ. ಎರಡನೇದಾಗಿ ಈ ರೀತಿ ಉಪಟಳ ಕೊಟ್ಟರೆ ಇವರಿಗೆ ಅಮೇರಿಕಾದಂಥ ದೇಶಗಳು ಫಂಡಿಂಗ್ ಮಾಡ್ತವೆ. ಅಲ್ಲಿ ಮಜಾ ನೋಡ್ಬೇಕು ನೀವು. ಏನಂದರೆ ಚೈನಾ ಇದೆಯಲ್ಲ, ಚೈನಾ ಅಲ್ಲಿಯ ರಾಜಕೀಯ ಪಕ್ಷ ಏನಿದೆ, ಅಲ್ಲಿಯ ಪ್ರಧಾನಿ ಏನಿದೆ ಆತನ ಪರವಾಗಿರುವಂಥ ಒಂದು ವ್ಯವಸ್ಥೆ ಅದು. ಅಲ್ಲಿಯ ಪೊಲಿಟಿಕಲ್ ಸೆಟಪ್ ಏನಿದೆ ಅದು ಚೈನಾ ಜೊತೆ ಚೆನ್ನಾಗಿದೆ. ಅಲ್ಲಿ ಆರ್ಮಿ ಈ ಡೊನಾಲ್ಡ್ ಟ್ರಂಪನ ಜೊತೆ ಚೆನ್ನಾಗಿದೆ. ಈ ಇವನು ಆಸಿಮ್ ಮುನೀರ್ ಇದ್ದಾನಲ್ಲ, ಈ ಆಸಿಮ್ ಮುನೀರು ಡೊನಾಲ್ಡ್ ಟ್ರಂಪ್ ಜೊತೆ ಒಂದು ಒಪ್ಪಂದ ಆಗಿದೆ. ನಿಮಗೆ ನೇವಲ್ ಬೇಸ್ ಕೊಡ್ತೀವಿ, ನಿಮ್ಗೆ ಅದು ಕೊಡ್ತೀವಿ, ನಿಮಗೆ ಏರ್ ಬೇಸ್ ಕೊಡ್ತೀವಿ, ಏನೇನು ಬೇಸ್ಗಳಿದಾವೆ ಎಲ್ಲ ಬೇಸ್ ಕೊಡ್ತೀವಿ ಅಂತ ಈತ ಅಗ್ರಿಮೆಂಟ್ ಮಾಡ್ಕೊಂಡು ಬಂದಿದ್ದಾನೆ. ಫೀಲ್ಡ್ ಮಾರ್ಷಲ್ ಅಲ್ಲ ಅವನು, ಫೇಲ್ಡ್ ಮಾರ್ಷಲ್ ಆಸಿಮ್ ಮುನೀರು ಮಾತು ಕೊಟ್ಟಿದ್ದಾನೆ ಡೊನಾಲ್ಡ್ ಟ್ರಂಪ್ಗೆ. ಡೊನಾಲ್ಡ್ ಟ್ರಂಪ್ದ ಒಂದು ಗೌಪ್ಯವಾದಂಥ ವ್ಯವಹಾರ ನಡೀತಾ ಇದೆ, ಒಪ್ಪಂದ ಆಗಿದೆ. ಇಲ್ಲಿ ಸರ್ಕಾರ ಶಹಬಾಜ್ ಶರೀಫು ಚೈನಾ ಜೊತೆ ಚೆನ್ನಾಗಿದ್ದಾರೆ. ಚೈನಾಗಿರುವ ಅನಿವಾರ್ಯತೆ ಏನು? ಚೈನಾಗಿರುವ ಅನಿವಾರ್ಯತೆ ಏನಪ್ಪ ಅಂತಂದ್ರೆ, ಅವರು ಸಿಪೆಕ್ ಅನ್ನುವಂಥ ಪ್ರಾಜೆಕ್ಟ್ ಏನು ಈಗಾಗಲೇ ಅವರು $25 ಬಿಲಿಯನ್ ದುಡ್ಡನ್ನು ಹಾಕ್ಬಿಟ್ಟಿದ್ದಾರೆ, ಗ್ವಾಡರ್ ಪೋರ್ಟ್ ಮೂಲಕ ಪಾಸ್ ಆಗುವಂಥದ್ದು. ಅದು ಸಂಪೂರ್ಣಗೊಳ್ಳಬೇಕು. ತನ್ಮೂಲಕ ಅವರ ಜಿಯೋ ಪಾಲಿಟಿಕಲ್ ಇದಕ್ಕೆ ಜಿಯಾಲಜಿಕಲಿ ಅವ್ರಿಗೆ ಸರಿಯಾದಂಥ ರಸ್ತೆ ನಿರ್ಮಾಣ ಆಗಬೇಕು ಅವ್ರಿಗೆ. ಅದಕ್ಕಾಗಿ ಅವರು ಪರಿತಪಿಸ್ತಾ ಇದ್ದಾರೆ. ಸರ್ಕಾರ ಅವ್ರ ಪರವಾಗಿದೆ, ಸೈನ್ಯ ಅಮೆರಿಕದ ಪರವಾಗಿದೆ. ಇದ್ರ ಮಧ್ಯೆ ಈತ ಈ ರೀತಿ ಹೇಳಿಕೆಯನ್ನು ಕೊಡ್ತಾರೆ. ಇದ್ರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಆ ಬೆಳವಣಿಗೆ ಏನಪ್ಪ, ಪಾಕಿಸ್ತಾನ ಯಾವಾಗ ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸ್ತು, ಅದಾದಮೇಲೆ ಇನ್ನಿಲ್ಲದ ಹಾಗೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲೆಲ್ಲ ಮಾತಾಡ್ತೀವಿ, ಯಾರಾದರೂ ಬಂದು ನಮ್ಮ ಮಧ್ಯಸ್ಥಿಕೆ ವಹಿಸಿ ಅಂತ ಹೇಳ್ತೀವಿ, ಯಾರು ಇವ್ರ ಮಾತನ್ನು ಕೇಳಲಿಲ್ಲ. ಕೊನೆಗೆ ಇವರೆಲ್ಲಿ ಹೋದರು ಅಂತಂದರೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಆರ್ಬಿಟ್ರೇಷನ್ಗೆ ಹೋದರು.
ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಆರ್ಬಿಟ್ರೇಷನ್ಗೆ ಹೋಗಿ ನಮ್ಮ ಈ ಸ್ಥಗಿತಗೊಂಡಿರುವಂಥ ಸಿಂಧೂ ನದಿ ಒಪ್ಪಂದವನ್ನು ಮೊದಲಿನ ಹಾಗೆ ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಭಾರತ ಸರ್ಕಾರಕ್ಕೆ ನೀವು ಆದೇಶವನ್ನು ಮಾಡಿ. ಈ ಆರ್ಬಿಟ್ರೇಷನ್ ಅನ್ನೋದಿದೆಯಲ್ಲ, ಅವು ಎರಡೂ ಪಕ್ಷದವರು ಬಂದು ನಮಗಿದು ಆರ್ಬಿಟ್ರೇಟ್ ಮಾಡಿಕೊಡಿ ಅಂತ ಕೇಳೋದು, ಏಕಪಕ್ಷೀಯವಾಗಿ ನಡೆಯಂಗಿಲ್ಲ. ಇದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಲ್ಲ, ಇದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಆರ್ಬಿಟ್ರೇಷನ್. ಇದು ಭಾರತ ಹೇಳ್ತು, ಹೋಗಯ್ಯ ನಿನ್ನ ಮಾತು ಯಾರು ಕೇಳ್ತಾರೆ ಅಂತ ಹೇಳ್ತು. ಆರ್ಬಿಟ್ರೇಷನ್ ಮಾತನ್ನ ನಾವ್ಯಾಕೆ ಕೇಳಬೇಕು? ನಾವೇನು ಹೋಗಿ ನೀವು ಆರ್ಬಿಟ್ರೇಟ್ ಮಾಡಿಕೊಡಿ ಅಂತ ಹೋಗಿ ಕೇಳಿದ್ದಲ್ವಲ್ಲ, ಪಾಕಿಸ್ತಾನ ಹೋಗಿ ಕೇಳಿದೆ. ಪಾಕಿಸ್ತಾನಕ್ಕೆ ಬೇಕಾಗಿ ಏಕಪಕ್ಷೀಯವಾಗಿ ಅವ್ರು ಕೊಟ್ಟರೆ ನಾವು ಕೇಳಬೇಕು ಅಂತ ನಮಗೆಲ್ಲಿದೆ, ನಾವು ಕೇಳೋದಿಲ್ಲ ಅಂದರು. ಈ ಮಧ್ಯೆ ಏನಾಯ್ತು, ಚಾಬಹಾರ್ ಅನ್ನುವಂಥ ನಮ್ಮ ಅಣೆಕಟ್ಟಿದೆ. ಆ ಅಣೆಕಟ್ಟು ಈಗೇನಾಗಿದೆ, ಈ ಸಲ ತುಂಬ ಒಳ್ಳೆ ಮಳೆಗಾಲ ಆಗ್ತಾ ಇದೆ ಈ ದೇಶದಲ್ಲಿ. ಈ ಅಣೆಕಟ್ಟಿನ ನೀರಿನ ಮಟ್ಟ ಹೆಚ್ಚಿಗೆ ಆಗ್ಬಿಡ್ತು. ಇಷ್ಟು ದಿವಸ ನಾವು ಏನು ಮಾಡ್ತಿದ್ವಿ, ನಾವು ನೀರು ಬಿಡುವ ಸಂದರ್ಭದಲ್ಲಿ ಪಾಕಿಸ್ತಾನದ ನೀರಾವರಿ ಇಲಾಖೆಗೆ ಮೆಸೇಜ್ ಕಳಿಸ್ತಾ ಇದ್ವಿ, ನಾವು ನಾಳೆ ಇಷ್ಟು ಕ್ಯೂಸೆಕ್ಸ್ ನೀರನ್ನು ಬಿಡ್ತೀವಿ, ಆ ಜಲಾನಯನ ಪ್ರದೇಶದಲ್ಲಿರುವಂಥ ಜನರನ್ನು ಅಲ್ಲಿಂದ ಖಾಲಿ ಮಾಡಿಸಿ, ಪ್ರಾಣಾಪಾಯದಿಂದ ಅವರು ತಪ್ಪಿಸ್ಕೊಳ್ಳಿ ಅಂತ ನಮ್ಮ ಅವರ ಮಧ್ಯೆ ಒಂದು ಒಡಂಬಡಿಕೆ ಅದು. ಈ ಬಾರಿ ಏನು ಮಾಡಿದರು, ಹೇಳಲಿಲ್ಲ ಕೇಳಲಿಲ್ಲ, ನೀರು ಬಿಟ್ಬಿಟ್ರು. ಯಾವಾಗ ನೀರು ಬಿಟ್ಟರೋ ದಿಕ್ಕಾಪಾಲಾಗಿ ಜನ ಅಲ್ಲಿ ಒಂದಷ್ಟು ಜನ ಮುಳುಗಿ ಹೋದರು, ಒಂದಷ್ಟು ಅಲ್ಲಿ ಬೇಸಾಯಗಳು ಯಾವ ಮಾಡಿದರು ಅವೆಲ್ಲ ಗದ್ದೆಗಳೆಲ್ಲ ನೀರಲ್ಲಿ ಮುಳುಗಿ ಹೋದವು. ಬದುಕು ಇನ್ನಿಲ್ಲದ ಹಾಗೆ ದುರ್ಭರವಾಗಿ ಹೋಯಿತು. ಇದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಪಾಕಿಸ್ತಾನಕ್ಕೆ ಅರ್ಥ ಆಗ್ತಾ ಇಲ್ಲ. ಪಾಕಿಸ್ತಾನದ ಈ ಆಸಿಮ್ ಮುನೀರು ಮತ್ತು ಶಹಬಾಜ್ ಶರೀಫು ಮೊರೆ ಹೋಗಿದ್ದು ಯಾರ ಹತ್ರ? ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ ಹತ್ರ, ಮೊಹಮ್ಮದ್ ಬಿನ್ ಸುಲೇಮಾನ್ ಇದಲ್ಲ ಅಂತ ಹತ್ರ ಹೋಗಿ, ನೋಡಿ ನಾವೀಗ ಮಾತುಕತೆಗೆ ಸಿದ್ಧರಿದ್ದೇವೆ ಭಾರತದ ಜೊತೆಗೆ, ಆದ್ದರಿಂದ ನೀವು ಮಾತುಕತೆಯನ್ನು ನಡೆಸಿ, ಇದರಲ್ಲಿ ಸಿಂಧೂ ನದಿಯ ಜಲ ಒಪ್ಪಂದ ಬರಬೇಕು, ಇದರಲ್ಲಿ ಗಡಿ ಬರಬೇಕು, ಇದರಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ವಿಚಾರ ಬರಬೇಕು, ಇದೆಲ್ಲದರ ಕುರಿತು ನೀವು ಮಧ್ಯಸ್ಥಿಕೆ ವಹಿಸಿ ಮಾತುಕತೆ ನಡೆಸಿ. ಭಾರತ ಹೇಳಿ ಕಳಿಸ್ತು. ಭಾರತದ ವಿದೇಶಾಂಗ ಇಲಾಖೆ ಹೇಳುತ್ತೆ, ನಮ್ಗೆ ಯಾರ ಮಧ್ಯಸ್ಥಿಕೆ ಅಗತ್ಯವೂ ಇಲ್ಲ, ಈ ವಿಷಯಗಳನ್ನು ನಾವೇ ಸೆಟ್ಲ್ ಮಾಡ್ಕೋತೀವಿ. ಇದು ಸೆಟ್ಲ್ ಆಗಬೇಕು ಅಂದ್ರೆ ನಮ್ಮದೊಂದಿಷ್ಟು ಕಂಡೀಷನ್ ಇದ್ದಾವೆ. ಏನು, ಹಫೀಜ್ ಸಯೀದ್ನಂಥವ್ರು ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ನಮ್ಗೆ ಹಸ್ತಾಂತರ ಮಾಡಿ. ನಮ್ಮ ದೇಶದಲ್ಲಿ ಇಷ್ಟು ವರ್ಷ 3 ದಶಕಗಳ ಕಾಲ ನಮ್ಮನ್ನು ಹೈರಾಣ ಪರೇಶಾನ್ ಮಾಡಿದಂಥ, ಉಗ್ರ ಕೃತ್ಯ ನಡೆಸಿದಂಥ ಯಾರ್ಯಾರಿದ್ದಾರೋ ಅವ್ರನ್ನ ನಮ್ಗೆ ಹಸ್ತಾಂತರ ಮಾಡಬೇಕು. ಪಾಕ್ ಆಕ್ಯುಪೈಡ್ ಕಾಶ್ಮೀರನ ನಮಗೆ ಬಿಟ್ಟು ಕೊಡಬೇಕು. ಅದಾದ ಮೇಲೆ ನಾವು ಮಾತುಕತೆಯನ್ನು ಶುರು ಮಾಡೋಣ. ಆ ಕಡೆ ಮೊಹಮ್ಮದ್ ಬಿನ್ ಸಲ್ಮಾನ್ ಭಾರತದ ಮೇಲೆ ಒತ್ತಡ ಹಾಕೋಕ್ಕಾಗಲ್ಲ, ಆಹ್ವಾನ ಕೊಡ್ಬೋದು, ಬನ್ನಿ ಬೇಕಾದ್ರೆ ಮಾತಾಡೋಣ, ನಾವು ಮಧ್ಯಕ್ಕಿದ್ದೇನೆ ಅಂತ ಹೇಳ್ಬೋದು. ನರೇಂದ್ರ ಮೋದಿ ಅವ್ರ ಮೇಲೆ ಡಿಕ್ಟೇಟ್ ಮಾಡುವಂಥ ದೊಡ್ಡ ವ್ಯಕ್ತಿ ಅಂತೂ ಆತ ಅಲ್ಲ. ಆದ್ದರಿಂದ ಅದು ಕೂಡ ಬಿದ್ದೋಯ್ತು. ಇನ್ನು ಈ ಕಡೆ ಬನ್ನಿ, ಬಾಂಗ್ಲಾದೇಶದಲ್ಲಿ ಈಗೇನು ಡಿಸೆಂಬರ್ 26ನೇ ತಾರೀಕಿಗೆ ಮುಗಿತಾ ಇದೆಯಲ್ಲ ಒಪ್ಪಂದ, ಗಂಗಾಜಲ ಒಪ್ಪಂದ, ಆ ಗಂಗಾಜಲ ಒಪ್ಪಂದವನ್ನು ಮುಂದುವರಿಸ್ಕೊಂಡು ಹೋಗಿ ದಯವಿಟ್ಟು ಅಂತ ಬಾಂಗ್ಲಾದೇಶ ಬೆನ್ನತ್ತಿದೆ ಭಾರತಕ್ಕೆ. ಭಾರತ ಹೇಳುತ್ತೆ, ನಾವು 30 ವರ್ಷ ಕಾಲ ನೀವು ಹೇಳ್ದಂಗೆ ನಿಮ್ಮ ಜೊತೆ ಕೊಟ್ಟಿದ್ದೀವಿ, ನಿಮಗೇ ಹೆಚ್ಚಿನ ಪಾಲನ್ನು ನೀರು ಬಿಟ್ಟು ನಿಮಗೆ ಕೇಳಿದಾಗ ನೀರು ಕೊಟ್ಟು ಮಾರ್ಚ್ ಏಪ್ರಿಲ್ ಮೇನಲ್ಲಿ ನಿಮಗೆ ಅಲ್ಲಿ ಬಾಯಾರಿಕೆ, ನಿಮಗೆ ಸಮಸ್ಯೆ ಅಂಥೇಳಿ ನಮಗೆ ನೀರಿಲ್ಲದೆ ನಿಮ್ಗೆ ಕೊಡ್ತಾ ಇದ್ವಿ. ಯಾವಾಗ ನಮ್ಮ ವಿರುದ್ಧನೇ ನೀವು ಪಿತೂರಿ ಮಾಡ್ತೀರಿ ಅಂತಂದರೆ ಇನ್ನು ಮುಂದೆ ನಮಗೆ ನೀರಿನ ಅಗತ್ಯ ಇದೆ, ನಮ್ಮ ನೀರನ್ನು ಬಳಸಿಯಾದ ಮೇಲೆ ಉಳಿದ ನೀರನ್ನು ನಿಮ್ಗೆ ಕೊಡ್ತೀವಿ. ನಮ್ಮ ನೀರನ್ನು ಬಳಸಿ ಆಗೋದು ಯಾವಾಗ? ನಮ್ಮಲ್ಲೀಗ ಡಿಸಿಲ್ಟಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಯಾವ ಸಿಲ್ಟ್ ಇರುತ್ತಲ್ಲ, ಕೆಸರು ಹುದುಕಿಕೊಂಡು ಕೂತಿರ್ತದೆ ಅಣೆಕಟ್ಟಿನಲ್ಲಿ, ಈ ಬ್ಯಾರೇಜ್ಗಳಲ್ಲಿ, ಅದನ್ನು ಹೂಳೆತ್ತುವ ಕೆಲಸ ನಡೀತಾ ಇದೆ. ಹೂಳೆತ್ತುವ ಕೆಲಸ ಆದ ಮೇಲೆ ಏನಾಗುತ್ತೆ, ನೀರಿನ ಆಳ ಪಾತ್ರ ದೊಡ್ಡದಾಗತ್ತೆ, ಹೆಚ್ಚಿನ ನೀರಿನ ಸಂಗ್ರಹಣೆ ನಮ್ಮಲ್ಲಿ ಆಗತ್ತೆ. ಇದ್ರ ಜೊತೆ ನಮ್ಮ ಅಮಿತ್ ಶಾ ಅವರು ಹೇಳಿದ್ದಾರೆ, ನಮಗಿನ್ನೂ ಪಂಜಾಬು, ಹರಿಯಾಣ, ಆಮೇಲೆ ರಾಜಸ್ಥಾನಕ್ಕೆ ನೀರಿನ ಅಗತ್ಯ ಇದೆ. ಆ ನೀರನ್ನು ನಾವು ಆ ಕಡೆ ಡಿವಿಯೇಟ್ ಮಾಡ್ತೀವಿ, ನಮ್ಮ ನೀರಿನ ಅಗತ್ಯವನ್ನು ಪೂರೈಸಿಕೊಂಡು ಬಾಕಿ ನೀರೇಂದರೂ ಬಾಂಗ್ಲಾದೇಶಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗೆ ಹೇಳಿರೋದ್ರಿಂದ ಅಲ್ಲಿ ಬಾಂಗ್ಲಾದೇಶದವ್ರು ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ಭಾರತ ಎರಡು ಶತ್ರು ರಾಷ್ಟ್ರಗಳ ಮೇಲೆ ಹೈಡ್ರೋ ಬಾಂಬನ್ನು ಎಸೆದಿದೆ. ಬಾಯಾರಿಕೆಯಿಂದ ಸಾಯಿಸ್ತೇನೆ ನಿಮ್ಮನ್ನು ಅಂತ ಏನು ಅಮಿತ್ ಶಾ ಹೇಳಿದರು, ಅದ್ಯಾವುದೂ ಕೂಡ ಉತ್ಪ್ರೇಕ್ಷೆಯ ಮಾತಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.